ನಿದ್ರಾಹೀನತೆ ಅಥವಾ ಇನ್ಸೋಮ್ನಿಯಾ ಸಮಸ್ಯೆಗೆ ಒಂದು ಅದ್ಭುತವಾದಂಥ ಸಿಂಪಲ್ ಮನೆಮದ್ದನ್ನು ಹೇಳಿದ್ದೇನೆ. ನೀವು ಈ ಮನೆಮದ್ದನ್ನು ಉಪಯೋಗಿಸೋದ್ರಿಂದ ನೀವು ಏನಾದ್ರು ಸ್ಲೀಪಿಂಗ್ ಟ್ಯಾಬ್ಲೆಟ್ ತೊಗೊತಾ ಇದ್ದರೆ ಅಥವಾ ಬೇರೆ ಬೇರೆ ವಿಧಾನಗಳನ್ನು ಅನುಸರಿಸ್ತಾ ಇದ್ದರೆ, ಅಂದರೆ ಅಡ್ಡದಾರಿಗಳಂತಾರಲ್ಲ ಆ ರೀತಿಯಾದಂಥ ಯಾವುದಾದ್ರೂ ಮೆಥಡನ್ನು ನೀವು ಯೂಸ್ ಮಾಡ್ತಾಯಿದ್ರೆ ಅದನ್ನು ತಕ್ಷಣ ಸ್ಟಾಪ್ ಮಾಡಿ ನಾನು ಹೇಳಿರುವಂಥ ಈ ಒಂದು ಮನೆಮದ್ದನ್ನು ನೀವು ಟ್ರೈ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಅದ್ಭುತವಾದಂಥ ನಿದ್ದೆ ಬರ್ತದೆ. ಬೆಳಿಗ್ಗೆ ನಿಮ್ಮ ಮೂಡ್ ಕೂಡ ತುಂಬ ಚೆನ್ನಾಗಿರ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಒಮ್ಮೆ ಟ್ರೈ ಮಾಡಿ, ನಿಮಗೆ ಅರ್ಥ ಆಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಬಹಳಷ್ಟು ಜನರಿಗೆ ಈ ನಿದ್ದೆ ಸಮಸ್ಯೆ ಅನ್ನೋದು ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಕಾಡ್ತಾ ಇರುವಂಥ ಸಮಸ್ಯೆ. ಬೇರೆ ಬೇರೆ ಕಾರಣಗಳಿಂದಾಗಿ ನಮಗೆ ಸರಿಯಾಗಿ ರಾತ್ರಿ ನಿದ್ದೆ ಬರಲ್ಲ. ನಾವು ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂತ ಹೇಳಿದ್ರೆ ಅದರಿಂದಾಗಿ ಬೇರೆ ಬೇರೆ ಹೆಲ್ತ್ ಇಶ್ಯೂಸ್ ಕೂಡ ಪ್ರಾರಂಭ ಆಗ್ತದೆ. ನಿಮ್ಗೆ ಗೊತ್ತಿರ್ಬೋದು, ಚೆನ್ನಾಗಿ ನಿದ್ದೆ ಮಾಡಿದಂಥ ವ್ಯಕ್ತಿ ಆರೋಗ್ಯವಂತನಾಗಿರ್ತಾನೆ ಅಂತೇಳಿ ಹೇಳ್ತಾರೆ. ಹಾಗೆಯೇ ನಿದ್ದೆ ಸರಿ ಬಂದಿಲ್ಲ ಅಂತ ಹೇಳಿದ್ರೆ ಅದರಿಂದಾಗಿ ಹಾರ್ಟ್ ಅಟ್ಯಾಕ್ ಕೂಡ ಆಗುವಂಥ ಸಾಧ್ಯತೆ ಇರ್ತದೆ. ಮತ್ತು ಬಿ ಪಿ, ಶುಗರು ಇದೆಲ್ಲದೂ ಕೂಡ ವೇರಿ ಆಗುವಂಥ ಸಾಧ್ಯತೆಗಳು ಕೂಡ ಇರ್ತದೆ. ಹಾಗಾಗಿ ನಿದ್ದೆ ಅನ್ನೋದು ನಮ್ಗೆ ಅತ್ಯಂತ ಮುಖ್ಯವಾದದ್ದು. ಆದರೆ ಇತ್ತೀಚಿನ ನಮ್ಮ ಲೈಫ್ ಸ್ಟೈಲ್ ಅಥವಾ ಬೇರೆ ಬೇರೆ ಕಾರಣಗಳಿಂದಾಗಿ ನಮಗೆ ಸರಿಯಾದಂತಹ ನಿದ್ದೆ ಬರೋದಿಲ್ಲ. ಅದರಲ್ಲೂ ಸ್ವಲ್ಪ ಏಜ್ ಆಗ್ತಾ ಹೋದಾಗೆ ನಿದ್ದೆ ಕಮ್ಮಿ ಆಗಲಿ ಪ್ರಾರಂಭ ಆಗ್ತದೆ. ಈ ರೀತಿ ನಿದ್ದೆ ಸಮಸ್ಯೆ ಬಂದಾಗ ಹೆಚ್ಚಿನವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ನಿದ್ದೆ ಮಾತ್ರೆಗಳನ್ನು ತಗೊಳ್ತಾರೆ. ಇನ್ನು ಕೆಲವರು ಕುಡಿಲಿಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಕುಡಿದಾಗ ಅದರ ಮತ್ತಿನಲ್ಲಿ ಸ್ವಲ್ಪ ಸಮಯ ಚೆನ್ನಾಗಿ ನಿದ್ದೆ ಬರ್ತದೆ. ಹಾಗಾಗಿ ಕುಡಿಯೋ ಅಭ್ಯಾಸವನ್ನು ಕೂಡ ಮಾಡ್ಕೊಳ್ತಾರೆ. ಆದರೆ ಇದೆಲ್ಲದರಿಂದಾಗಿ ನಮ್ಮ ಹೆಲ್ತಿನ ಮೇಲೆ ಭಾಳಷ್ಟು ಸಮಸ್ಯೆಗಳುಂಟಾಗ್ತದೆ, ಗೊತ್ತಿರುವಂಥದ್ದು ನಿಮಗೆ. ಆದರೆ ಇಷ್ಟೊಂದು ಅಪಾಯಕಾರಿಯಾದಂತಹ ವಿಧಾನಗಳಿಗೆ ಬದಲಾಗಿ ಒಂದು ಅದ್ಭುತವಾದ ಮತ್ತು ತುಂಬ ಸಿಂಪಲ್ ಆಗಿರುವಂತಹ ಒಂದು ಮನೆ ಮದ್ದನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನೀವು ಖಂಡಿತವಾಗಿ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತೀರಾ. ಹಾಗಾಗಿ ಈ ನಿದ್ದೆ ಸಮಸ್ಯೆ ಅನ್ನೋದು ಇದರಿಂದ ಪರಿಹಾರ ಆಗ್ತದೆ. ಮೋರ್ ಓವರ್ that ನಿಮ್ಗೆ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂಥದ್ದು. ನೋಡಿ, ಇಲ್ಲಿ ನಾನು ಹಾಲನ್ನು ತಗೊಂಡಿದ್ದೇನೆ. ಹಾಲು ಅಂದರೆ ಸ್ವಲ್ಪ ಬಿಸಿ ಇರುವಂಥ ಹಾಲು, ಅಂದರೆ ಜಾಸ್ತಿ ಬಿಸಿ ಇರಬಾರ್ದು, ಉಗುರು ಬೆಚ್ಚಗಿನ ಬಿಸಿ ಅಂತ ಹೇಳ್ತಾರಲ್ಲ ಆ ರೀತಿ ಹಾಲನ್ನು ತಗೊಂಡಿದ್ದೇನೆ. ನೀವು ಮಲಗೋದಕ್ಕೆ ಒಂದು ಅರ್ಧ ಗಂಟೆ ಮೊದಲು ಈ ರೀತಿ ಸ್ವಲ್ಪ ಬಿಸಿಯಾಗಿರುವ ಹಾಲನ್ನು ಕುಡಿದು ಮಲಗಿದ್ರು ಸಾಕು, ನಿಮ್ಗೆ ಚೆನ್ನಾಗಿ ನಿದ್ದೆ ಬರ್ತದೆ. ಯಾಕಂತ ಹೇಳಿದರೆ ಈ ಹಾಲಿನಲ್ಲಿ ಟ್ರಿಪ್ಟೋಫಾನ್ ಅನ್ನುವ ಒಂದು ಅಮಿನೋ ಆ್ಯಸಿಡ್ ಇರ್ತದೆ. ಇದು ಏನು ಮಾಡ್ತದೆ ಅಂತ ಹೇಳಿದ್ರೆ ನಿಮ್ಮ ಬಾಡಿಯಲ್ಲಿ ನಮಗೆ ನಿದ್ದೆ ಮಾಡಲಿಕ್ಕೆ ಸಹಕಾರಿಯಾಗುವಂತಹ ಸೆರೋಟೋನಿನ್ ಮತ್ತು ಮೆಲಟೋನಿನ್ ಅನ್ನುವ ಒಂದು ಎರಡು ಹಾರ್ಮೋನ್ಗಳನ್ನ ಜನರೇಟ್ ಆಗುವ ರೀತಿಯಲ್ಲಿ ಮಾಡ್ತದೆ. ಹಾಗಾಗಿ ನಿಮಗೆ ಹಾಲನ್ನು ಕುಡಿದು ನೀವು ಮಲಗಿದ್ರು ಕೂಡ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ. ಇಲ್ಲಿ ನಾವು ಬಿಸಿಯಾದ ಹಾಲನ್ನು ಕುಡಿಯೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಸೈಕಾಲಜಿಕಲ್ ಆಗಿ ನಮ್ಮ ಬಾಡಿಯನ್ನು ಸ್ವಲ್ಪ ಇದು ಕಾಮ್ ಮಾಡ್ಲಿಕ್ಕೆ ಶುರು ಮಾಡ್ತದೆ. ಅಂದರೆ ನಮಗೆ ನಮ್ಮ ಮೆದುಳಿಗೆ ಒಂದು ಸಿಗ್ನಲ್ನ ಕೊಡ್ತದೆ. ಅಂದರೆ ಮೆದುಳಿನ ಚಟುವಟಿಕೆಯನ್ನು ಇದು ನಿಯಂತ್ರಿಸಲಿಕ್ಕೆ ಶುರು ಮಾಡ್ತದೆ. ಹಾಗಾಗಿ ನಿಮಗೆ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ. ಹಾಗೆಯೇ ನೀವು ಹಾಲಿಗೆ ಒಂದು ಟೀ ಸ್ಪೂನಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಕೂಡ ಹಾಕ್ಕೊಳ್ಬೋದು. ಇಲ್ಲಿ ಜೇನುತುಪ್ಪವನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಅದು ಹಾಲಿನ ಜೊತೆ ಮಿಕ್ಸ್ ಆಗಬೇಕು. ನಾನು ಕೊನೆಗೆ ತೋರಿಸ್ತೀನಿ ನಿಮ್ಗೆ ಮಿಕ್ಸ್ ಮಾಡಿ. ಇಲ್ಲಿ ನಾವು ಜೇನುತುಪ್ಪವನ್ನು ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಇದು ನಮ್ಮ ಮೆದುಳಿನಲ್ಲಿ ಮೆಲಟೋನಿನ್ ಅನ್ನುವ ಒಂದು ಅಂಶವನ್ನು ಪ್ರೊಡ್ಯೂಸ್ ಮಾಡ್ತದೆ. ಹಾಗೆಯೇ ನಮ್ಮ ದೇಹದಲ್ಲಿ ಇನ್ಸುಲಿನ್ ಕೂಡ ಜಾಸ್ತಿ ಆಗಲಿಕ್ಕೆ ಇದು ತುಂಬ ಸಹಾಯ ಮಾಡ್ತದೆ. ಈ ಮೆಲಟೋನಿನ್ ಮತ್ತು ಇನ್ಸುಲಿನ್ ನಿಮ್ಮ ದೇಹದಲ್ಲಿ ಉತ್ಪತ್ತಿ ಆಗೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ನಿದ್ದೆ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಹಾಗಾಗಿ ಇಲ್ಲಿ ನಾನು ಜೇನುತುಪ್ಪವನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ನಾವು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು.
ಒಂದು ಚಿಟಿಕೆಯಷ್ಟು ಹಾಕ್ಕೊಂಡ್ರೆ ಸಾಕಾಗ್ತದೆ. ಇದನ್ನು ಹಾಕ್ಕೊಂಡಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಅರಿಶಿನ ಪುಡಿ, ಹಾಲು ಮತ್ತು ಜೇನುತುಪ್ಪ ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು. ಇಲ್ಲಿ ಅರಿಶಿನ ಪುಡಿ ಅಥವಾ ಟರ್ಮರಿಕ್ ಪೌಡ್ರನ್ನು ನಾವು ಉಪಯೋಗಿಸೋದ್ರಿಂದ ಇರುವಂಥ ಲಾಭ ಏನು ಅಂತ ಹೇಳಿದ್ರೆ, ಅರಿಶಿನದಲ್ಲಿ ಕುರ್ಕುಮಿನ್ ಇರ್ತದೆ. ಇದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ಅದೇ ರೀತಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೂಡ ಕೆಲಸ ಮಾಡ್ತದೆ. ಹಾಗಾಗಿ ಇದು ನಮ್ಮ ಸ್ಟ್ರೆಸ್ಸು, ಆ್ಯಂಗ್ಸಿಟಿ ಮತ್ತು ಇನ್ಫ್ಲಮೇಷನ್ ಎಲ್ಲದನ್ನು ಕೂಡ ರಿಲ್ಯಾಕ್ಸ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡ್ತದೆ. ಆದ್ದರಿಂದಾಗಿ ನಿಮಗೆ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ. ಅದ್ರ ಜೊತೆಯಲ್ಲಿ ಕೆಲವರು ಶೀತ ಪ್ರವೃತ್ತಿಯವರು ಇರ್ತಾರಲ್ಲ, ಅವ್ರಿಗೆ ಹಾಲು ಕುಡಿದ್ರೆ ತಕ್ಷಣ ಕೋಲ್ಡ್ ಆಗೋದು ಈ ಥರ ಎಲ್ಲ ಆಗುವಂಥ ಸಮಸ್ಯೆ ಇರ್ತದೆ. ಅಂಥವರಿಗೆ ಈ ಅರಿಶಿನವನ್ನು ಸ್ವಲ್ಪ ಬೆರೆಸಿರುವಂಥ ಹಾಲನ್ನು ಕುಡಿಯೋದ್ರಿಂದ ಶೀತ, ಕಫ, ಕೆಮ್ಮ ಈ ರೀತಿಯಾದಂಥ ಸಮಸ್ಯೆ ಕೂಡ ಉಂಟಾಗೋದಿಲ್ಲ. ಈ ರೀತಿ ಮಾಡಿಕೊಂಡು ನೀವು ಮಲಗೋದಕ್ಕಿಂತ ಒಂದು ಅರ್ಧ ಗಂಟೆ ಮೊದಲು ಕುಡಿದು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಿ ಆನಂತರ ನೀವು ಮಲಗಿದರೆ ನಿಮಗೆ ಅದ್ಭುತವಾದಂಥ ನಿದ್ದೆ ಬರ್ತದೆ. ಕಾರಣ ಏನು ಅಂತ ಹೇಳಿದ್ರೆ, ನಿಮ್ಮ ಬಾಡಿಯನ್ನು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಮಾಡಲಿಕ್ಕೆ ಏನೆಲ್ಲ ಬೇಕೋ ಎಲ್ಲ ಅಂಶಗಳು ಈ ಒಂದು ಮೂರು ಇಂಗ್ರೀಡಿಯೆಂಟ್ನಲ್ಲಿದೆ. ಹಾಗಾಗಿ ನೀವು ಈ ರೀತಿ ಮಾಡಿಕೊಂಡು ಪ್ರತಿದಿನ ಕುಡಿಯೋದ್ರಿಂದ ಚೆನ್ನಾಗಿ ನಿದ್ದೆ ಮಾಡ್ಬೋದು. ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ, ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಖಂಡಿತವಾಗಿ ಇದನ್ನು ಟ್ರೈ ಮಾಡಿ. ಇದಕ್ಕೆ ಗೋಲ್ಡನ್ ಮಿಲ್ಕ್ ಅಂತ ಕೂಡ ಕರೀತಾರೆ. ಇದರ ಜೊತೆಲಿ ನೀವು ಇನ್ನೂ ಕೆಲವೊಂದು ಟಿಪ್ಸನ್ನು ಕೂಡ ಫಾಲೋ ಮಾಡ್ಬೋದು. ಅದೇನಂತ ಹೇಳಿದ್ರೆ, ನೀವು ಮಲಗೋದಕ್ಕಿಂತಲೂ ಮೊದಲು ಅಂದರೆ ಅಟ್ಲೀಸ್ಟ್ ಒಂದು ಒಂದೂವರೆ ಗಂಟೆ ಮೊದಲು ಮೊಬೈಲ್ ನೋಡೋದನ್ನು ಬಿಟ್ಬಿಡಿ. ಹಾಗೆಯೇ ಟಿ ವಿ ನೋಡೋದನ್ನು ಕೂಡ ಅವಾಯ್ಡ್ ಮಾಡಿ. ತುಂಬ ಕಷ್ಟ ಇದನ್ನೆಲ್ಲ ಮಾಡಲಿಕ್ಕೆ, ಆದರೂ ಕೂಡ ನೀವು ಈ ಒಂದು ಅಭ್ಯಾಸವನ್ನು ಮಾಡಿಕೊಂಡ್ರೆ ಚೆನ್ನಾಗಿ ನಿದ್ದೆ ಮಾಡ್ಬೋದು. ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಓದೋದು ಕೂಡ ನಿದ್ದೆ ಮಾಡಲಿಕ್ಕೆ ತುಂಬ ಸಹಕಾರಿ. ನಂತರ ನೀವು ಮಲಗುವಂಥ ಕೋಣೆಯನ್ನು ಸಂಪೂರ್ಣವಾಗಿ ಕತ್ತಲಾಗಿ ಇಡಲಿಕ್ಕೆ ಪ್ರಯತ್ನ ಪಡಿ. ಆವಾಗ ನಿಮ್ಗೆ ಯಾವುದೇ ರೀತಿಯಾದಂಥ ಡಿಸ್ಟರ್ಬ್ ಇಲ್ಲದೇ ಇರುವಂತಹ ನಿದ್ದೆ ಬರ್ತದೆ. ಅದ್ರ ಜೊತೆಗೆ ಮಲಗೋ ಸಂದರ್ಭದಲ್ಲಿ ಸ್ವಲ್ಪ ಲೈಟ್ ಮ್ಯೂಸಿಕ್ ಕೇಳೋದ್ರಿಂದ ಕೂಡ ನಿಮ್ಗೆ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ. ಕಾರಣ ಏನು ಅಂತ ಹೇಳಿದ್ರೆ, ನಿಮ್ಮ ಬ್ರೈನನ್ನು ತುಂಬ ಕಾಮ್ ಮಾಡ್ತದೆ. ಹಾಗಾಗಿ ನಿಮಗೆ ನಿದ್ದೆ ಬರ್ತದೆ. ಮತ್ತು ಇನ್ನೊಂದು, ನೀವು ಒಮ್ಮೆ ಬೆಡ್ಡಿಗೆ ಹೋದ್ಮೇಲೆ ಬೇರೆ ಯೋಚನೆಗಳನ್ನು ಬಿಟ್ಬಿಡಿ. ಬೇರೆ ಯಾವುದ್ರ ಬಗ್ಗೆನೂ ಯೋಚನೆ ಮಾಡಲಿಕ್ಕೆ ಹೋಗ್ಬಿಡಿ. ಸಾಧ್ಯ ಆದಷ್ಟು ನಿಮ್ಮ ಮೈಂಡನ್ನು ಬ್ಲ್ಯಾಂಕ್ ಮಾಡ್ಕೊಳ್ಳಿ. ಆವಾಗ ಖಂಡಿತವಾಗಿ ನಿಮಗೆ ಅದ್ಭುತವಾದಂಥ ನಿದ್ದೆ ಬರ್ತದೆ. ನಿದ್ದೆ ಮಾಡಲಿಕ್ಕೆ ಅದ್ಭುತವಾದಂಥ ಒಂದು ಮನೆಮದ್ದನ್ನು ಹೇಳಿದ್ದೇನೆ. ಹಾಗೆ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ನಾನು ನಿಮಗೆ ಇಲ್ಲಿ ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.